ಪ್ರೀತಿಯ ವೀಕ್ಷಕರೇ, ವಿದ್ಯಾರ್ಥಿಗಳಿಗಾಗಿ ಎಷ್ಟು scholarship ಸಿಗುತ್ತೆ, ಯಾವ ಯಾವ scholarship ಯಾವ್ಯಾವುದಕ್ಕೆ ಸಿಗುತ್ತೆ, ಯಾವ್ಯಾವುದಕ್ಕೆ ಯಾರ್ಯಾರು ಅಪ್ಲೈ ಮಾಡ್ಬೋದು, ಈ ಮಾಹಿತಿ ನಿಮ್ಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನಾನು ಕಂಪ್ಲೀಟ್ ವಿಷಯವನ್ನ ನಿಮ್ಗೆ ತಿಳಿಸ್ಕೊಡ್ತೇನೆ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಾನು ತೆಗೆದುಕೊಂಡು ಬಂದಿದ್ದೀನಿ. ಬಹುತೇಕವಾಗಿ ಸ್ಟೂಡೆಂಟ್ಸು, ಪೇರೆಂಟ್ಸು ಯಾವ್ಯಾವ scholarship apply ಮಾಡ್ಬೋದು ಅಂತಕ್ಕಂಥದ್ದನ್ನ ಗೊಂದಲಕ್ಕೆ ಒಳಗಾಗಿರ್ತಾರೆ. ಎಷ್ಟೋ ಜನಕ್ಕೆ ನಮ್ಮ ಮಕ್ಕಳಿಗೆ ಯಾವ್ಯಾವ scholarship ಸಿಗುತ್ತೆ ಅನ್ನೋದು ಗೊತ್ತಿರಲ್ಲ. ಎಷ್ಟೋ ವಿದ್ಯಾರ್ಥಿಗಳಿಗೆ scholarship ಯಾವ್ಯಾವ್ದು ನಮಗೆ ಸಿಗುತ್ತೆ ಅನ್ನೋದು ಗೊತ್ತಿರಲ್ಲ. ಈ ಮಾಹಿತಿ ನಿಮ್ಗೆ ಗೊತ್ತಾದ್ರೆ ಎಲ್ಲಾ scholarship ನೀವು ಅಪ್ಲೈ ಮಾಡ್ಬೋದು. ಜೊತೆಗೆ ನಿಮ್ಗೆ ಯಾವ scholarship ಸೂಟಬಲ್ ಆಗುತ್ತೆ, ಯಾವ್ಯಾವ್ದ್ರಲ್ಲಿ ನೀವು ಸ್ಕಾಲರ್ನ ತಗೋಬಹುದು ಅಂತಕ್ಕಂಥದ್ದನ್ನ ತಿಳ್ಕೊಂಡ್ರೆ ನೀವು ಅದಕ್ಕೆ ಅಪ್ಲೈ ಮಾಡಿ ನಿಮ್ಮ Education ಒಂದಷ್ಟು ಹೆಲ್ಪ್ ಆಗೋ ಹಾಗೆ ನೋಡ್ಕೋಬಹುದು. ಸರ್ಕಾರದ ಸೌಲಭ್ಯಗಳನ್ನ ನೀವು ಬಳಸ್ಕೋಬಹುದು. ಎಷ್ಟು ಪೇರೆಂಟ್ಸ್ಗೆ, ಸ್ಟೂಡೆಂಟ್ಸ್ಗೆ ಏನು ಒಂದು ಈ scholarship ಇದೆಯೋ ಇವುದ್ರ ಬಗ್ಗೆ ಅರಿವಿಲ್ದೇನೆ ಅಪ್ಲೈ ಮಾಡೋದಿಲ್ಲ. ಆ ದಿಶೆಯಿಂದಾಗಿ ಇವುಗಳ ಬಗ್ಗೆ ನೀವು ಮೊದಲು ಅರಿವನ್ನ ತೆಗೆದುಕೊಂಡ್ರೆ ಖಂಡಿತ ನೀವು ಅಪ್ಲೈ ಮಾಡ್ತೀರಾ. ಸರ್ಕಾರಿ ಸೌಲಭ್ಯಗಳು ನಮಗೂ ಇವೆ ಅಂತಕ್ಕಂಥದನ್ನ ತಿಳ್ಕೊಂಡು ಅವುಗಳನ್ನ ಬಳಸ್ಕೋತೀರಾ. ಎಷ್ಟೋ ತಂದೆ ತಾಯಿಗಳು ಈ ಸರ್ಕಾರಿ ಸೌಲಭ್ಯಗಳನ್ನ ಹುಡುಕಿ ಹುಡುಕಿ ತಗೋತಾರೆ. ಬಹುತೇಕ ತಂದೆ ತಾಯಿಗಳು ಗೊತ್ತಿಲ್ದೇನೆ ಆ ಸೌಲಭ್ಯ ತೆಗೆದುಕೊಳ್ದೇನೆ ಸಾಲ ಸೋಲ ಮಾಡಿ ಮಕ್ಕಳನ್ನ ಓದಿಸ್ತಾರೆ. ಆ ದಿಶೆಯಿಂದಾಗಿ ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ಈ ವಿಡಿಯೋ ನಿಮ್ಗೆ ಬಹಳ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ದಯಮಾಡಿ ಕಂಪ್ಲೀಟ್ ವಿಡಿಯೋನ ನೋಡಿ. ಜೊತೆಗೆ ಯಾವ ಯಾವ ವಿದ್ಯಾರ್ಥಿ ವೇತನಗಳು ನಿಮ್ಗೆ ಅಪ್ಲೈ ಆಗ್ತವೆ ಅಂತಕ್ಕಂಥದನ್ನ ತಿಳ್ಕೊಂಡು ಅವುಗಳಿಗೆ ಅಪ್ಲೈ ಮಾಡಿ scholarship ಅನ್ನ ತೆಗೆದುಕೊಳ್ಳಿ. ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಒಂದಷ್ಟು ಉಪಯೋಗಗಳನ್ನ ಮಾಡ್ಕೊಳ್ಳಿ. ಪೋಷಕರು ಉಪಯೋಗ ಆಗುವಂತೆ ನೋಡ್ಕೊಳ್ಳಿ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮೂಲಕ ನನಗೆ ಸಪೋರ್ಟ್ ಮಾಡಿದಾಗ ಆಗುತ್ತೆ. ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ, ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಮೂಲಕ ತಕ್ಷಣದಲ್ಲಿ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ಮಾಹಿತಿಗಳು ನಿಮ್ಮ ಮೊಬೈಲ್ಗೆ ಬಂದು ತಲುಪ್ತವೆ. ನೀವು ತಕ್ಷಣದಲ್ಲಿ ನೋಡ್ಬೋದು, ಅಪ್ಡೇಟ್ ಆಗ್ಬೋದು. ಮತ್ತೆ ಕೆತ್ತಡ ಬನ್ನಿ, ಯಾವ ಯಾವ scholarship ನಿಮ್ಗೆ ದೊರಕ್ತವೆ, ಅಪ್ಲೈ ಮಾಡ್ಬೋದು ಅಂತಕ್ಕಂಥದ್ದನ್ನ ಮೊದಲು ತಿಳ್ಕೊಳ್ಳಿ. ಆ ನಂತರದಲ್ಲಿ ನೆಕ್ಸ್ಟ್ ಅಪ್ಲೈ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ನಾನು ಮುಂದೆ ಹೇಳ್ಕೊಡ್ತಾ ಹೋಗ್ತೀನಿ. ನಾನು ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಹೋಗುವುದರ ಮೂಲಕ ಕಂಪ್ಲೀಟ್ ಯಾವ್ಯಾವ್ದು ದೊರಕ್ತದೆ ಅಂತಕ್ಕಂಥದ್ದನ್ನ ವೆಬ್ಸೈಟ್ ಅಲ್ಲೇ ನಿಮ್ಗೆ ತೋರಿಸ್ಕೊಡ್ತೀನಿ. ಆ ಮೂಲಕ ನಿಮ್ಗೊಂದು ಕನ್ಫರ್ಮೇಶನ್ ಕೂಡ ಸಿಗುತ್ತೆ. ಹಾಗಾದ್ರೆ ಬನ್ನಿ ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಹೋಗೋಣ. ನೋಡಿ, ಇಲ್ಲಿ ನಿಮ್ಗೆ ಈಗ ಕಾಲೇಜು ಶಿಕ್ಷಣ ಇಲಾಖೆಯೇ ಯಾವ ಯಾವ ವಿದ್ಯಾರ್ಥಿ ವೇತನಗಳು ದೊರಕ್ತವೆ ಅಂತಕ್ಕಂಥದ್ದನ್ನ ಹೇಳಿದೆ. ಎಷ್ಟೋ ಜನಕ್ಕೆ ಇದು ಗೊತ್ತಿರಲ್ಲ, ಇದನ್ನ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ. ನಾನು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ವಿದ್ಯಾರ್ಥಿ ವೇತನಗಳು, ವಿದ್ಯಾರ್ಥಿಗಳಿಗೆ ಸಿಗ್ತಕ್ಕಂಥ ವಿದ್ಯಾರ್ಥಿ ವೇತನಗಳು ಕಾಲೇಜು ಶಿಕ್ಷಣ ಇಲಾಖೆಯ ವ್ಯಾಪ್ತಿಯ ಸರ್ಕಾರಿ ಮತ್ತು ಖಾಸಗಿ ಅನುದಾನಿತ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಕೆಳಕಂಡ ವಿದ್ಯಾರ್ಥಿ ವೇತನಗಳನ್ನು ನೀಡಲಾಗುತ್ತಿದೆ. ಕಾಲೇಜು ಶಿಕ್ಷಣ ಇಲಾಖೆಯ ವ್ಯಾಪ್ತಿ ಅಂತ ಹೇಳಿದ್ರೆ ಏನು degree ಕಾಲೇಜು ಮತ್ತೆ ಪಿ ಜಿ ಕಾಲೇಜುಗಳಿವೋ ಅವುಗಳು ಬರ್ತವೆ. ಅವುಗಳಲ್ಲಿ ಸರ್ಕಾರಿ ಮತ್ತು ಖಾಸಗಿ ಅನುದಾನಿತ ಕಾಲೇಜುಗಳಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಗವರ್ಮೆಂಟ್ ಕಾಲೇಜು ಮತ್ತೆ ಪ್ರೈವೇಟ್ ಕಾಲೇಜ್ ಆಗಿದ್ರೆ ಅದು ಏಡೆಡ್ ಕಾಲೇಜ್ ಆಗಿರ್ಬೇಕು. ಅಂತಹ ಒಂದು ಕಾಲೇಜುಗಳಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ತಾರೆ. ಇಲ್ಲಿ ನೀವು ಕೇಳ್ಬೋದು, ಪ್ರೈವೇಟ್ ಕಾಲೇಜಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಲ್ವಾ ಅಂತ ಹೇಳಿದ್ರೆ, ಇಲ್ಲಿ ಬಹುತೇಕವಾಗಿ ಸರ್ಕಾರಿ ಕಾಲೇಜುಗಳಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸೌಲಭ್ಯವನ್ನ ಕೊಡ್ಬೇಕು ಅಂತಲೇ ಈ ಸ್ಕಾಲರ್ಗಳನ್ನ ಮಾಡೋದ್ರಿಂದ ಅವ್ರಿಗೆ ಮಾತ್ರ ಮೀಸಲಾಗಿದೆ. ಪ್ರೈವೇಟ್ ಕಾಲೇಜ್ ಅವರು ಕೂಡ ಅಪ್ಲೈ ಮಾಡ್ಬೋದು. ಅದನ್ನು ಸಪರೇಟ್ ವಿಡಿಯೋ ಮಾಡಿ ನಾನು ಹೇಳ್ಕೊಡ್ತೇನೆ. ನಾವು ನೋಡೋಣ ಬನ್ನಿ. ಅವರು ಒಂದು ಎಂಟು scholarship ನ ಇಲ್ಲಿ ನೋಟ್ ಮಾಡ್ಕೊಡ್ತಾರೆ. ಅವ್ ಯಾವುವು ಅಂತಕ್ಕಂಥದ್ದನ್ನ ನೋಡೋಣ ಒನ್ ಬೈ ಒನ್. ಪದವಿ ಮಟ್ಟದಲ್ಲಿ ವಿಜ್ಞಾನ ಓದುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಪ್ರೋತ್ಸಾಹಕ್ಕಾಗಿ ವಿದ್ಯಾರ್ಥಿ ವೇತನವನ್ನ ನಾವು ಕೊಡ್ತಾ ಇದೀವಿ. ಅದು ಸರ್ ಸಿ ವಿ ರಾಮನ್ ವಿದ್ಯಾರ್ಥಿ ವೇತನ ಅಂತ ಕರೀತಾರೆ. ಅಂದ್ರೆ ಸರ್ ಸಿ ವಿ ರಾಮನ್ ವಿದ್ಯಾರ್ಥಿ ವೇತನವನ್ನ ವಿಜ್ಞಾನ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಪದವಿ ಮಟ್ಟದಲ್ಲಿ degree ಮಟ್ಟದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅವರೇ ಹೇಳ್ತಾರೆ, ಸರ್ ಸಿ ವಿ ರಾಮನ್ ವಿದ್ಯಾರ್ಥಿ ವೇತನದ ಅಡಿ ಪ್ರತಿ ವಿದ್ಯಾರ್ಥಿಗೆ ಐದು ಸಾವಿರ ರೂಗಳಂತೆ ಸಾಮಾನ್ಯ ವರ್ಗದ ವಿಜ್ಞಾನ ಪದವಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಲಾಗುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ಜನರಲ್ ಕ್ಯಾಟಗರಿ ವಿದ್ಯಾರ್ಥಿಗಳು ಯಾರಿದ್ದಾರೋ ಆ ಜನರಲ್ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ ಸರ್ ಸಿ ವಿ ರಾಮನ್ ವಿದ್ಯಾರ್ಥಿ ವೇತನ ಅಂತ ಕೊಡ್ತಾರೆ. ಅದು ಎಷ್ಟು ಕೊಡ್ತಾರೆ ಅಂದ್ರೆ ಐದು ಸಾವಿರ ರೂಪಾಯಿಯನ್ನ ಕೊಡ್ತಾರೆ ಪ್ರತಿ ವಿದ್ಯಾರ್ಥಿಗೆ ಅಂತಕ್ಕಂಥದ್ದು. ಆದ್ರೆ ವಿದ್ಯಾರ್ಥಿ ವಿಜ್ಞಾನ ಪದವಿಯನ್ನ ಮಾಡ್ಬೇಕು ಅಂದ್ರೆ ಡಿಗ್ರಿನಲ್ಲಿ ಅವನು ಸೈನ್ಸ್ ಅನ್ನ ಓದ್ತಾ ಇರ್ಬೇಕು. ಇದು ಬಹಳ ಮುಖ್ಯ ಆಗಿರ್ತದೆ. ನೆಕ್ಸ್ಟ್ ಎರಡನೇದನ್ನ ನೋಡೋದಾದ್ರೆ ಸಂಚಿ ಹೊನ್ನಮ್ಮ ವಿದ್ಯಾರ್ಥಿ ವೇತನ. ಮುಂದೆ ಹೇಳ್ತಾರೆ, ಸಂಚಿ ಹೊನ್ನಮ್ಮ ವಿದ್ಯಾರ್ಥಿ ವೇತನದ ಅಡಿ B A, B Com, B S C ವ್ಯಾಸಂಗ ಮಾಡುತ್ತಿರುವ ಹೆಣ್ಣು ಮಕ್ಕಳಿಗೆ ಪ್ರತಿ ವಿದ್ಯಾರ್ಥಿಗೆ ಎರಡು ಸಾವಿರಗಳಂತೆ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ನೀಡಲಾಗುತ್ತದೆ. ಈಗ ಇದು ಕೇವಲ ಹೆಣ್ಣು ಮಕ್ಕಳ ವಿದ್ಯಾರ್ಥಿ ವೇತನ, ಇದು ಹೆಣ್ಣು ಮಕ್ಕಳಿಗೆ ಮೀಸಲಿರತಕ್ಕಂತ ವಿದ್ಯಾರ್ಥಿ ವೇತನ. ಅದಕ್ಕೆ ಹೆಸರಿಟ್ಟಿದ್ದಾರೆ ಸಂಚಿ ಹೊನ್ನಮ್ಮ ವಿದ್ಯಾರ್ಥಿ ವೇತನ ಅಂತಕ್ಕಂಥದ್ದು. ಯಾವ ಯಾವ ಸ್ಟ್ರೀಮ್ ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಿಗುತ್ತೆ? ಬಿ ಎ ಓದ್ಬೋದು, ಬಿ ಕಾಮ್ ಓದ್ಬೋದು, ಬಿ ಎಸ್ ಸಿ ಓದ್ಬೋದು. ಮಾತ್ರ ಹೆಣ್ಣು ಮಕ್ಕಳಿಗೆ ಮಾತ್ರ ಈ ವಿದ್ಯಾರ್ಥಿ ವೇತನ ಸಿಗುತ್ತೆ. ಎಷ್ಟು ಸಿಗುತ್ತೆ? ಎರಡು ಸಾವಿರ ರೂಗಳು ಸಿಗುತ್ತದೆ. ನೆಕ್ಸ್ಟ್ ಮೂರನೇದನ್ನ ನೋಡೋಣ ಬನ್ನಿ. ಕಿತ್ತೂರು ರಾಣಿ ಚೆನ್ನಮ್ಮ ಪುರಸ್ಕಾರ. ಮುಂದೆ ಹೇಳ್ತಾರೆ, ಬಿ ಪಿ ಎಲ್ ಕಾರ್ಡು ಹೊಂದಿದ್ದು ವೃತ್ತಿ ಶಿಕ್ಷಣ ವ್ಯಾಸಂಗ ಮಾಡುತ್ತಿರುವ, ಬ್ರಾಕೆಟ್ ನಲ್ಲಿ ಹೇಳ್ತಾರೆ, ಪ್ರತಿ ಜಿಲ್ಲೆಯ ಹತ್ತು ವಿದ್ಯಾರ್ಥಿನಿಯರಿಗೆ ಸಿಇಟಿ ಘಟಕದಲ್ಲಿ ಅವರುಗಳು ಪಾವತಿಸಿರುವ ಶುಲ್ಕ ಮರುಪಾವತಿ ಮಾಡಲಾಗುವುದು. ಮತ್ತೆ ನೂತನ ಮತ್ತು ನವೀಕರಣ, ಹೊಸದಾಗಿ ಮತ್ತೆ ರಿನ್ಯೂವಲ್ ಅಂತ ಹೇಳ್ತಾರೆ. ಅಂದ್ರೆ ಇದು ಯಾರಿಗೆ ಮೀಸಲು ಅಂತ ಹೇಳಿದ್ರೆ, ಇದು ಕಿತ್ತೂರು ರಾಣಿ ಚೆನ್ನಮ್ಮ ಅಂದ್ರೆ ವಿದ್ಯಾರ್ಥಿನಿಯರಿಗೆ ಮಾತ್ರ ಅಂತ. ಇದು ಮತ್ತೆ ಅವರೊಂದು ಮ್ಯಾಂಡೇಟರಿ ಮಾಡಿದ್ದಾರೆ, ಬಿ ಪಿ ಎಲ್ ಕಾರ್ಡ್ ಇರಲೇಬೇಕು. ಬಿ ಪಿ ಎಲ್ ಕಾರ್ಡ್ ಇದ್ರೆ ಅಂಥ ಒಂದು ಹೆಣ್ಣು ಮಕ್ಕಳಿಗೆ ಮಾತ್ರ ಕೊಡ್ತೀವಿ. ಜೊತೆಗೆ ವೃತ್ತಿ ಶಿಕ್ಷಣ ವ್ಯಾಸಂಗ ಮಾಡುತ್ತಿರಬೇಕು ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ನಾವು ಏನು ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು ಅಂತ ಕರಿತೀವೋ, ಆರ್ ಪ್ರೊಫೆಷನಲ್ ಕೋರ್ಸ್ಗಳಂತ ಕರಿತೀವೋ, ಅವುಗಳಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಅದು ಒಂದು ಮಿನಿಮಮ್ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಜಿಲ್ಲೆಗೆ ಅಂದ್ರೆ ಪ್ರತಿ ಡಿಸ್ಟ್ರಿಕ್ಟ್ಗೆ ಹತ್ತು ವಿದ್ಯಾರ್ಥಿನಿಯರಿಗೆ ಮಾತ್ರ ಕೊಡ್ತೀವಿ. ಜೊತೆಗೆ ಅವರು ಈ ಒಂದು ಎಲ್ಲ ಶುಲ್ಕಗಳನ್ನ ಪಾವತಿ ಮಾಡಿರ್ತಾರೆ. ಇಂಥ ವಿದ್ಯಾರ್ಥಿನಿಯರು ಮರುಪಾವತಿಯನ್ನ ಮಾಡಿಸ್ಕೊಳ್ಬೋದು. ಈ ಮರುಪಾವತಿಗಾಗಿ ನೀವು ಅರ್ಜಿ ಹಾಕ್ಬೇಕು ಅಂತಕ್ಕಂಥ. ಹಾಗಾದ್ರೆ ಈ ಕಿತ್ತೂರು ರಾಣಿ ಚೆನ್ನಮ್ಮ ಪುರಸ್ಕಾರ ವಿದ್ಯಾರ್ಥಿನಿಯರಿಗೆ ಅವ್ರು ಆಲ್ರೆಡಿ ಕಟ್ಟಿರ್ತಕ್ಕಂಥ ಒಂದು ಏನು ಫೀಸ್ ಇದೆಯೋ ಆ ಫೀಸ್ ಅನ್ನ ರಿಯಂಬರ್ಸ್ಮೆಂಟ್ ಮಾಡ್ಕೋಬಹುದು. ಇದು ಬಹಳ ಇಂಪಾರ್ಟೆಂಟು. ನೆಕ್ಸ್ಟ್ ನಾಲ್ಕನೇದು ರಾಜೀವ್ ಗಾಂಧಿ ಸಾಲ ರೂಪದ ವಿದ್ಯಾರ್ಥಿ ವೇತನ. ಮುಂದಕ್ಕೆ ಹೇಳ್ತಾರೆ, ವಾರ್ಷಿಕ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಆದಾಯವಿರುವ ಕುಟುಂಬದ ವಿದ್ಯಾರ್ಥಿಗಳಿಗೆ ಈ ಯೋಜನೆಯಡಿ ಬ್ಯಾಂಕಿನವರು ನೀಡಿದ ಸಾಲಕ್ಕೆ ವ್ಯಾಸಂಗದ ಅವಧಿಯಲ್ಲಿ ಬಡ್ಡಿ ಸಬ್ಸಿಡಿಯನ್ನು ಸರ್ಕಾರದಿಂದ ಪಾವತಿಸಲಾಗುತ್ತದೆ ಅಂತಾರೆ. ಅಂದ್ರೆ ಇದು ಯಾರಿಗೆ? ರಾಜೀವ್ ಗಾಂಧಿ ಸಾಲದ ರೂಪದ ವಿದ್ಯಾರ್ಥಿ ವೇತನ ಅಂತ ಹೇಳ್ತಾರೆ. ಅಂದ್ರೆ ಇದು ಎಲ್ರಿಗೂ ಸಿಗುತ್ತೆ. ಆದ್ರೆ ರಾಜೀವ್ ಗಾಂಧಿ ಸಾಲದ ರೂಪದ ವಿದ್ಯಾರ್ಥಿ ವೇತನ ಅಂತ ಹೇಳಿದ್ರೆ ಯಾವ ಕುಟುಂಬದಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳಿಗಿಂತ ಆದಾಯ ಕಡಿಮೆ ಇರಬೇಕು, ಎರಡು ಪಾಯಿಂಟ್ ಐದಕ್ಕಿಂತ ಜಾಸ್ತಿ ಆಗಿರಬಾರ್ದು, ಅಂತಹ ಕುಟುಂಬದವರು ಅವರೇನಾದ್ರೂ Education ಗೆ ಅಂತ ಏನಾದ್ರೂ ಲೋನ್ ಅನ್ನು ಮಾಡಿದ್ರೆ ಆ ಲೋನ್ ಅಲ್ಲಿ ಒಂದು ಇಂಟ್ರೆಸ್ಟ್ ಅಂತಿರುತ್ತಲ್ಲ, ಬಡ್ಡಿ ಅಂತಿರುತ್ತಲ್ಲ, ಆ ಬಡ್ಡಿ ಏನಾದ್ರೂ ಕಟ್ತಾ ಇದ್ರೆ ಆ ಬಡ್ಡಿ ರೂಪದಲ್ಲಿ ಸಬ್ಸಿಡಿಯಾಗಿ ಈ ಒಂದು ಸರ್ಕಾರ ಅವ್ರಿಗೆ scholarship ಅನ್ನ ಕೊಡುತ್ತೆ. ಕ್ಲಿಯರ್ ಆಗ್ತಿದೆ ಅಂತ ಅನ್ಕೋತೀನಿ. ನೀವು ತೆಗೆದುಕೊಂಡಿರ್ತಕ್ಕಂಥ ಬ್ಯಾಂಕಿನ ಸಾಲಕ್ಕೆ ಇಂಟ್ರೆಸ್ಟ್ ಅಂತ ಏನಿದೆಯೋ ಆ ಇಂಟ್ರೆಸ್ಟ್ ಅಲ್ಲಿ ಒಂದಷ್ಟು ಅಮೌಂಟ್ ಅನ್ನ ಸಬ್ಸಿಡಿ ರೂಪದಲ್ಲಿ ಕೊಡ್ತಾ ಹೋಗುತ್ತೆ. ಬಡ್ಡಿ ಸಬ್ಸಿಡಿ ಅಂತ ಅದಕ್ಕೆ ಹೇಳ್ತಾ ಇದ್ದಾರೆ. ಅದು ನಿಮ್ಗೆ ದೊರಕುತ್ತೆ, ಎಲ್ಲರೂ ಕೂಡ ಅಪ್ಲೈ ಮಾಡ್ಕೋಬಹುದು, ಯಾರು ಲೋನ್ ತಗೊಂಡಿದ್ದೀರಿ ಅವರು ಅಂತಕ್ಕಂಥದ್ದು. ನೆಕ್ಸ್ಟ್ ಐದನೆಯದಾಗಿ ಎಚ್ ಐ ವಿ ಅಥವಾ ಕುಷ್ಠರೋಗ ಪೀಡಿತರಿಗೆ ಅಥವಾ ಪೀಡಿತರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನೀಡಲಾಗುತ್ತದೆ. ಮುಂದಕ್ಕೆ ಹೇಳ್ತಾರೆ, ಎಚ್ ಐ ವಿ ಅಥವಾ ಏಡ್ಸ್ ಅಥವಾ ಕುಷ್ಠರೋಗಕ್ಕೆ ತುತ್ತಾದ ವಿದ್ಯಾರ್ಥಿಗಳ ಅಥವಾ ಮೇಲ್ಕಂಡ ರೋಗ ಪೀಡಿತರಿಗೆ, ಬ್ರಾಕೆಟ್ ನಲ್ಲಿ ಹೇಳ್ತಾರೆ, ಬದುಕಿರುವ ಅಥವಾ ಮೃತ ಹೊಂದಿರುವ ಪೋಷಕರಿಗೆ ಜನಿಸಿದ ವಿದ್ಯಾರ್ಥಿಗಳಿಗೆ ಯೋಜನೆಯಡಿ ಇಪ್ಪತ್ತೊಂದು ಸಾವಿರದ ಎಂಟುನೂರು ರೂಗಳ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತದೆ. ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ಯಾವ ವಿದ್ಯಾರ್ಥಿಗಳು ಎಚ್ ಐ ವಿ ಪೀಡಿತರಾಗಿದ್ದಾರೋ ಅಥವಾ ಕುಷ್ಠರೋಗ ಪೀಡಿತರಾಗಿದ್ದಾರೋ ಅಂಥವರಿಗೆ, ಅಥವಾ ಒಂದು ವೇಳೆ ಈ ವಿದ್ಯಾರ್ಥಿಗಳ ತಂದೆ ತಾಯಿಗಳು ಈ ಒಂದು ಕಾಯಿಲೆಗೆ ತುತ್ತಾಗಿದ್ದರೆ, ಮಕ್ಕಳಿಗಿಲ್ದೇ ಇರ್ಬೋದು, ತಂದೆ ತಾಯಿಗಳಿಗಿದ್ದರೆ ಅಂಥವರ ಮಕ್ಕಳಿಗೂ ಕೂಡ, ಅಂದ್ರೆ ತಂದೆ ತಾಯಿ ಆಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಅಂದ್ರೆ ಓದ್ತಾರ ವಿದ್ಯಾರ್ಥಿಗಳಾಗಿರ್ಬೋದು, ಇವರಿಬ್ಬರಲ್ಲಿ ಯಾರಿಗಿದ್ರೂ ಕೂಡ scholarship ನ ಕೊಡಲಾಗುತ್ತದೆ ಅಂತಕ್ಕಂಥದ್ದು. ಜೊತೆಗೆ ಮತ್ತೊಂದು ಪಾಯಿಂಟ್ ಹೇಳ್ಬಿಡ್ತಾರೆ, ತಂದೆ ತಾಯಿಗಳು ಬದುಕಿದ್ರೂ ಕೊಡ್ತಾರೆ ಅಥವಾ ಮರಣ ಹೊಂದಿದ್ರೂ ಕೊಡ್ತಾರೆ. ಅಂದ್ರೆ ಈ ಕಾಯಿಲೆಯಿಂದ ಬಳಲ್ತಾ ಇರೋರ್ಗೂ ಕೂಡ ಕೊಡ್ತಾರೆ, ಅಥವಾ ಈ ಕಾಯಿಲೆಯಿಂದ ಬಳಲಿ ಏನಾದ್ರೂ ಮರಣ ಹೊಂದಿದ್ರೆ ಆ ಮಕ್ಕಳಿಗೂ ಕೂಡ ಕೊಡ್ತಾರೆ. ಒಟ್ಟಾರೆಯಾಗಿ ಎರಡು ತರದಲ್ಲೂ ಕೂಡ ಈ ರೋಗಗಳಿಗೆ ಪೀಡಿತರಾದವರಿಗೆ scholarship ನ ಕೊಡುತ್ತೆ. ಎಷ್ಟನ್ನ ಕೊಡುತ್ತೆ ಅಂತ ಹೇಳಿದ್ರೆ ಇಪ್ಪತ್ತೊಂದು ಸಾವಿರದ ಎಂಟುನೂರು ಅಂತ ಹೇಳ್ತಾರೆ ಅವರು. ನೆಕ್ಸ್ಟ್ ಆರನೆಯ ವಿದ್ಯಾರ್ಥಿ ವೇತನವನ್ನು ನೋಡೋದಾದ್ರೆ, ಪದವಿ ಮಟ್ಟದಲ್ಲಿ ಕನ್ನಡ ಅಥವಾ ಸಂಸ್ಕೃತ ಅಥವಾ ಆಂಗ್ಲ ಭಾಷಾ ವಿದ್ಯಾರ್ಥಿ ವೇತನ. ಮುಂದಕ್ಕೆ ಹೇಳ್ತಾರೆ, ಪದವಿ ಮಟ್ಟದಲ್ಲಿ ಕನ್ನಡ, ಸಂಸ್ಕೃತ, ಆಂಗ್ಲ ಭಾಷೆಯನ್ನು ಪ್ರಧಾನ ವಿಷಯವನ್ನಾಗಿ ತೆಗೆದುಕೊಂಡು ವ್ಯಾಸಂಗ ಮಾಡುತ್ತಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತಲಾ ರು ಐನೂರುಗಳ ವಿದ್ಯಾರ್ಥಿ ವೇತನ ನೀಡಲಾಗುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ನೆಕ್ಸ್ಟ್ ಒಂದು ವಿದ್ಯಾರ್ಥಿ ವೇತನವನ್ನು ಅವ್ರು ಕೊಡ್ತಾ ಇದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಪದವಿ ಮಟ್ಟದಲ್ಲಿ degree ಲೆವೆಲ್ ನಲ್ಲಿ ಸ್ಟಡಿ ಮಾಡ್ತಾ ಇದ್ದು ಅವರು ಒಂದು ಪ್ರಧಾನ ವಿಷಯವಾಗಿ, ಅಂದ್ರೆ ಮೇಜರ್ ಸಬ್ಜೆಕ್ಟ್ ಅಂತ ಹೇಳ್ತೀವಿ, ಕನ್ನಡ ಮೇಜರು, ಇಂಗ್ಲಿಷ್ ಮೇಜರು, ಮತ್ತೆ ಸಂಸ್ಕೃತ ಮೇಜರು ಅಂತ ಹೇಳ್ತೀವಿ. ಹಾಗೆ ಒಂದು ಮೇಜರ್ ಸಬ್ಜೆಕ್ಟ್ ಆಗಿ ತೆಗೆದುಕೊಂಡು ಓದ್ತಾ ಇದ್ರೆ ಕನ್ನಡ ಆಗ್ಬೋದು, ಇಂಗ್ಲಿಷ್ ಆಗ್ಬೋದು ಅಥವಾ ಸಂಸ್ಕೃತ ಆಗ್ಬೋದು, ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅನ್ನ ಮೇಜರ್ ಆಗಿ ತೆಗೆದುಕೊಂಡಿರ್ಬೇಕು. ಓದ್ತಾ ಇದ್ರೆ ಅಂಥ ವಿದ್ಯಾರ್ಥಿಗಳಿಗೆ ರು ಐನೂರನ್ನ ವಿದ್ಯಾರ್ಥಿ ವೇತನವನ್ನಾಗಿ ಕೊಡಲಾಗುತ್ತದೆ, ಅವರು ಅಪ್ಲೈ ಮಾಡ್ಕೋಬಹುದು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಏಳನೇ ವಿದ್ಯಾರ್ಥಿ ವೇತನವಾಗಿ ಎಸ್ ಸಿ, ಎಸ್ ಟಿ ಹಾಗೂ ಸೈನಿಕ ಸಿಬ್ಬಂದಿ ಮಕ್ಕಳ ವಿದ್ಯಾರ್ಥಿ ವೇತನ. ಮುಂದೆ ಹೇಳ್ತಾರೆ, ಎಸ್ ಸಿ ಅಥವಾ ಎಸ್ ಟಿ ಹಾಗೂ ಸೈನಿಕ ಸಿಬ್ಬಂದಿ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತದೆ ಅಂತಾರೆ. ಅಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಯಾರು ಎಸ್ ಸಿ ಎಸ್ ಟಿ ಒಂದು ಕಮ್ಯುನಿಟಿ ಒಳಗಡೆ ಬರ್ತಾರೋ ಮತ್ತು ಒಂದು ಸೈನಿಕರ ಮಕ್ಕಳಾಗಿರ್ತಾರೋ ಅಂಥವರಿಗೆ ಡೈರೆಕ್ಟ್ ಆಗಿ scholarship ನ ನೀಡಲಾಗುತ್ತದೆ ಅಂತ ಹೇಳ್ತಾರೆ. ಇಲ್ಲಿ ಎಷ್ಟು ಅಂತಕ್ಕಂಥದ್ದನ್ನ ಅವರು ಪ್ರಿಸ್ಕ್ರೈಬ್ ಮಾಡಿ ಹೇಳಲ್ಲ, ಆದ್ರೆ ಡೈರೆಕ್ಟ್ ಆಗಿ ನಾವು ಅಂಥ ಒಂದು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡ್ತೀವಿ ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ ಎಂಟನೆಯದಾಗಿ ಆಂಗ್ಲೋ ಇಂಡಿಯನ್ ವಿದ್ಯಾರ್ಥಿ ವೇತನ. ಮುಂದುವರೆದು ಸರ್ಕಾರಿ ಮತ್ತು ಅನುದಾನಿತ ಪದವಿ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಆಂಗ್ಲೋ ಇಂಡಿಯನ್ ವಿದ್ಯಾರ್ಥಿಗಳಿಗೆ ಶುಲ್ಕ ಮರುಪಾವತಿಗಾಗಿ ವಿದ್ಯಾರ್ಥಿ ವೇತನ. ಇಲ್ಲಿ ಈ ಪಾಯಿಂಟ್ ಅಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಆಂಗ್ಲೋ ಇಂಡಿಯನ್ ವಿದ್ಯಾರ್ಥಿ ವೇತನವನ್ನು ನಾವು ಕೊಡ್ತೀವಿ. ವಿದ್ಯಾರ್ಥಿಯೊಬ್ಬ ಸರ್ಕಾರಿ ಅಥವಾ ಖಾಸಗಿ ಅನುದಾನಿತ ಕಾಲೇಜುಗಳಲ್ಲಿ ಪದವಿ ಮಟ್ಟದಲ್ಲಿ ಅವನೇನಾದ್ರೂ ಓದ್ತಾ ಇದ್ರೆ ಅಂಥ ವಿದ್ಯಾರ್ಥಿಗಳಿಗೆ ಶುಲ್ಕ ಮರುಪಾವತಿಗೆ ನಾವು ವಿದ್ಯಾರ್ಥಿ ವೇತನವನ್ನ ಕೊಡ್ತೀವಿ ಅಂತಾರೆ. ಹಾಗಾದ್ರೆ ಆಂಗ್ಲೋ ಇಂಡಿಯನ್ ಅಂತಕ್ಕಂಥ ಒಂದು ವಿದ್ಯಾರ್ಥಿ ವೇತನ, ಆಂಗ್ಲೋ ಇಂಡಿಯನ್ ಯಾರು?
ಬ್ರಿಟಿಷ್ ಮೂಲದವರಾಗಿದ್ದು ಭಾರತದ ನಿವಾಸಿಯಾಗಿದ್ದು ಅಂಥವರ ಮಕ್ಕಳು ವಿದ್ಯಾರ್ಥಿಯಾಗಿ ಓದುತ್ತಿದ್ದರೆ.
ಅವರು ಏನು ಕಟ್ಟಿರ್ತಾರೋ ಫೀಸನ್ನ ಅಂಥ ಒಂದು ವಿದ್ಯಾರ್ಥಿಗಳಿಗೆ ಆ ಫೀಸನ್ನ ರಿಯಂಬರ್ಸ್ಮೆಂಟ್ ಮಾಡಕ್ಕಾಗಿ, ಮರುಪಾವತಿ ಮಾಡಕ್ಕಾಗಿ scholarship ನ ನಾವು ಕೊಡ್ತಾ ಇದೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಪ್ರೀತಿಯ ವೀಕ್ಷಕರೇ, ನೋಡಿ, ಒಂದ್ ಎಂಟು scholarship ಅನ್ನ ನಾವು ಕೊಡ್ತೀವಿ ಅಂತಕ್ಕಂತ ಒಂದು ಅನೌನ್ಸ್ಮೆಂಟ್ ಅನ್ನ ಕಾಲೇಜು ಶಿಕ್ಷಣ ಇಲಾಖೆಯೇ ಮಾಡಿದೆ. ನೀವು ಇವುಗಳಿಗೆ ಅಪ್ಲೈ ಮಾಡ್ಕೊಂಡು ನೀವು ಆ scholarship ನ ತೆಗೆದುಕೊಂಡು ಪ್ರಯೋಜನ ಪಡ್ಕೋಬಹುದು. ಮತ್ತೆ ಈ scholarship ಅನ್ನ ಇನ್ ಡೀಟೇಲ್ಸ್ ವಿಚಾರಗಳನ್ನ ಮತ್ತೆ ಒಂದು ಸರ್ಕ್ಯುಲರ್ ನ ನೋಡಿ ನಿಮ್ಗೆ ಎಕ್ಸ್ಪ್ಲನೇಷನ್ ಮಾಡ್ಕೊಡ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ವಿಡಿಯೋ ತುಂಬಾ ಲಾಂಗ್ ಆಗೋದ್ರಿಂದ ನಾನು ಅದಕ್ಕೆ ಸಪರೇಟ್ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಗೆ ಅದಕ್ಕೊಂದು ಸರ್ಕ್ಯುಲರ್ ಬಿಡುಗಡೆ ಮಾಡಿದ್ದೆ, ಯಾವ ಯಾವ scholarship ಅನ್ನ ಯಾವ್ದು ಕೊಡ್ತೀವಿ, ಎಲ್ಲಿ ಅಪ್ಲೈ ಮಾಡ್ಬೇಕು ಅಂತಕ್ಕಂಥ ವಿಚಾರವನ್ನ ಕ್ಲಿಯರ್ ಕಟ್ ಆಗಿ ಹೇಳ್ಕೊಟ್ಟಿದೆ. ಅದನ್ನ ನಾನು ಸರ್ಕ್ಯುಲರ್ ನ ತೋರ್ಸ್ಕೊಂಡು ನಿಮ್ಗೆ ಆ ಕಂಪ್ಲೀಟ್ ಮಾಹಿತಿಯನ್ನ ಮತ್ತೊಂದು ವಿಡಿಯೋದಲ್ಲಿ ಕೊಡ್ತೀನಿ. ಆ ವಿಡಿಯೋನ ನೋಡೋಕ್ಕಾಗಿ ನೀವು ವೆಯ್ಟ್ ಮಾಡ್ತಾ ಇರಿ. ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರಿ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಅಪ್ಡೇಟ್ ಬರ್ತವೆ. ಜೊತೆಗೆ ನೋಟಿಫಿಕೇಶನ್ ಮೂಲಕ ಬರ್ಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಅಪ್ಲೋಡ್ ಮಾಡಿದ ತಕ್ಷಣದಲ್ಲಿ ವಿಡಿಯೋಗಳು ನಿಮಗೆ ಬಂದು ತಲುಪ್ತವೆ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ, ಲೈಕ್ ಮಾಡಿ, ಆ ಮೂಲಕ ಒಂದು ಸಪೋರ್ಟ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ನನಗೆ ಮೋಟಿವೇಶನ್ಸ್ ಬರುತ್ತೆ, ನಾನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೂ ನೀವು ಕಾಮೆಂಟ್ ಮಾಡಿ, ಎಷ್ಟು ಕಾಮೆಂಟ್ಗಳು ಯಾವ್ಯಾವ್ದ್ರಲ್ಲಿ ಬರ್ತಾವೋ ಆ ವಿಚಾರವನ್ನೇ ಕುರಿತು ನಾನು ಮತ್ತೊಂದು ವಿಡಿಯೋವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಎಲ್ರಿಗೂ ಆ ವಿಚಾರವನ್ನ ಮುಟ್ಟಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಸೆಯಲ್ಲಿ.
ನೀವು ಲೈಕ್ ಮಾಡ್ತೀರಾ, ಕಾಮೆಂಟ್ ಮಾಡ್ತೀರಾ, ಜೊತೆಗೆ ಈ ವಿಡಿಯೋ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ ಮಾಡ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.